ಇದು ಹೊಸ ವರ್ಷಕ್ಕೆ ವಿಶೇಷಕ್ಕೆ ಏನೇನೋ ಬರ್ದ್ಬಿಟ್ಟು ಅವನೇ ಕುಡ್ದು ಬಿಟ್ಟು ಅದು ಹುಡ್ಗಿ ನೋಡಿದ್ರೆ ಅದು ನೋವು ಮಾಡ್ತಾ ಇದ್ದ ಇವನು ಗೊತ್ತಿದೆ ಏನಾಗಲ್ಲ ಬಿಡಿ ಏನಾಗಲ್ಲ ಅಂತಂದ್ರೆ ಏನೇನು ಅದಕ್ಕೇನೆ ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನ್ಸುಗಳಿಗೆ ನಿಮ್ಮ ಆರ್ಜಿ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸಖತ್ ಆಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಹೊಸ ವರ್ಷದ ವಿಚಾರವಾಗಿ ನಾನು ಒಬ್ಬರಿಗೆ ಟ್ರ್ಯಾಪ್ ಮಾಡ್ತಾ ಇದೀನಿ ಇವ್ರು ಬಂದು ರಾಣಿ ಶೆಟ್ಟಿ ಅಂತೆ ಇವರಿಗೆ ಸಕ್ಕತ್ತಾಗಿ ಟ್ರ್ಯಾಪ್ ಮಾಡಬೇಕು ಇವರು ಪೋಸ್ಟ್ ಆಫೀಸಲ್ಲೆಲ್ಲ ವರ್ಕ್ ಮಾಡಿದ್ರು ಅಂತ ಪ್ರೀತಮನ್ನವರು ಮೆಸೇಜ್ ಕಳಿಸಿದ್ದಾರೆ ಹಾಗೆ ನೀವು ಕೂಡ ಡೀಲ್ ಕಳಿಸ್ತೀರ ಈ ಕೆಳಗಿನ ನಾನು ವಾಟ್ಸಪ್ ನಂಬರ್ಗೆ ಅವರು ಹೆಸರು ಮೊಬೈಲ್ ನಮ್ಮನ್ನು ಟೈಪ್ ಮಾಡಿ ಕಳಿಸಿ ಹಾಗೆ ವೀಡಿಯೋನು ಕೂಡ ಸ್ವಲ್ಪ ಫಾಸ್ಟ್ ಮಾಡಿಕೊಂಡು ಕೂಡ ನೀವು ನೋಡ್ಬೋದು ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಸ್ಪೀಡಲ್ಲಿ ಹೋಗ್ಬಿಟ್ಟು ಒನ್ ಪಾಯಿಂಟ್ ಟೂ ಫೈವ್ ಸ್ಪೀಡಲ್ಲಿ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಟ್ರ್ಯಾಪ್ ನಾವು ಮಾಡ್ತಾ ಇದ್ವಿ ರಾಣಿ ಶೆಟ್ಟಿಗೆ

ಈಗ ಆ ಕಾರ್ಡ್ ಹೋಗೋಕ್ಕಿಂತ ಮುಂಚೆ ಆ ಕಾರ್ಡ್ನ ಸ್ಟಾಪ್ ಮಾಡಬೇಕು ಮೇಡಮ್ ಸರ್ ಇವಾಗ ನಾನು ವಾಕ್ ಮಾಡ್ತಿಲ್ಲ ಹೋಗಲಿ ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇರ್ತದಲ್ವ ಕೆಲಸ ಮಾಡಿದಿರಲ್ವಾ ಇವಾಗ ಇಲ್ಲಿ ನ್ಯೂ ಇಯರ್ ವಿಶಸ್ಗೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಹುಡುಗ ಲೆಟ್ರ್ ಬರೆದ್ಬಿಟ್ಟಿದ್ದ ಅವ್ರ ಹುಡುಗಿ ಬಂದು ಇದರಲ್ಲಿ ಇರೋದಂತೆ ಮಂಗಳೂರಲ್ಲಿ ಬಟ್ ಬರೀಬೇಕಾರೆ ಅದೇನು ಜ್ಞಾನನ ಏನೋ ಇಲ್ಲಿ ಸ್ವಲ್ಪ ಏನೇನೋ ಬರೆದ್ಬಿಟ್ಟವನೇ ನೈಟು ಪೋಸ್ಟ್ ಮಾಡಿಬಿಟ್ಟವನೇ ಬಟ್ ಆಮೇಲೆ ಗ್ಯಾಪ್ನಾಗೈತೆ ಅವನು ಏನೇನೋ ಬರೆದ್ಬಿಟ್ಟ ಅವನೇ ಅಂತ ಈಗ ಹೆಂಗೆ ಮೇಡಮ್ ಈಗ ಅದು ಹೋಗಕ್ಕಿಂತ ಮುಂಚೆ ಅದನ್ನ ಈಗ ನಾವು ಸ್ಟಾಪ್ ಮಾಡಬೇಕು ಎಲ್ಲಿಂದ ಬರ್ದಿರೋದು ನೀವು ಲೆಟರ್ ಅವನು ರೂಮಲ್ಲಿ ಅಲ್ಲಿ ಕೂತ್ಕೊಂಡು ಬರ್ದಿರೋದು ರೂಮಲ್ಲಿ ಅಲ್ಲಿ ಕೂತ್ಕೊಂಡು ಬರ್ದಿರ್ತಾರಂತ ಗೊತ್ತು ಎಲ್ಲಿಂದ ಎಲ್ಲಿಗೆ ಪೋಸ್ಟ್ ಮಾಡಿದಿರಾ ಓ ಅದು ಯಾವ ಪೋಸ್ಟ್ ಆಫೀಸ್ ಪೋಸ್ಟ್ ಫೋರ್ಸ್ ಮಾಡಿದಿರಾ ಮೇಡಮ್ ಅವನು ಬೆಂಗಳೂರಿನಲ್ಲಿ ಬಸವನ ಗುಡಿಲಿ ಪೋಸ್ಟ್ ಮಾಡಿರೋದು ಎಷ್ಟು ದಿವಸ ಆಯ್ತು ನೆನ್ನೆ ನೈಟ್ ಆಲ್ರೆಡಿ ಹೋಗಿರುತ್ತೆ ಸರ್ ಅದನ್ನ ಯಾರು ತಡಿಯಕ್ಕಾಗಲ್ಲ ಮೇಡಮ್ ನಿಮ್ ಕೈ ಮುಗಿತೀನಿ ಹೆಂಗಾರ ಮಾಡೋದನ್ನ ಏನು ಇದ್ ಮಾಡಕ್ ಸರ್ ನಾನು ವಾಕೆ ಮಾಡ್ತಿಲ್ಲ ನಾನು ಅದ್ ಅದ್ರ ಬಗ್ಗೆ ನನ್ ಗೊತ್ತಿಲ್ಲ ನಾನು ವಿಲೇಜ್ ಅಲ್ಲಿ ವಾಕ್ ಮಾಡ್ತಿರೋದು ಈಗ ಅವನೇನಂತ ಅವನಂದ್ರೆ ಬಸ್ ಅಲ್ಲಿ ಹೋಯ್ತೀನಿ ಅಂದ್ರು ಏಟ್ ಅವರ್ಸ್ ಬೇಕೋ ನಾವೇ ಹೋಯ್ತೀವಿ ಅಂದ್ರೆ ಪೋಸ್ಟ್ ಅಲ್ವಾ ಒಂದಿನ ಎರಡ್ ದಿನ ಆಗತ್ತೆ ಅಂತ ಹೇಳ್ತಾವ್ನೆ ನಂಬರ್ ಕೊಟ್ಟಿದ್ರ ಅಲ್ಲಿಗೆ ಹೌದೌದು ಟ್ರ್ಯಾಕಿಂಗ್ ಏನಾದ್ರು ಗೊತ್ತಿದ್ಯಾ ಅದೇ ಟ್ರ್ಯಾಕಿಂಗ್ ಈಗ ಮಂಗ್ಳೂರಲ್ಲಿ ಐತಂತೆ ಅಂತ ಬರ್ತಾ ಇದೆ ಇನ್ನ ಡೆಲಿವರ್ ಆಗಿಲ್ಲ ಅಂತ ತೋರಿಸ್ತಾ ಇದೆಯಂತೆ ಇನ್ನ ಡೆಲಿವರ್ ಆಗಿಲ್ಲ ಅಂತ ತೋರಿಸ್ತಿದ್ರೆ ಅಲ್ಲೋಗಿ ಕಲೆಕ್ಟ್ ಮಾಡ್ಕೋಬಹುದಲ್ಲ ಕೊಡ್ತಾರ ಒಟ್ನಲ್ಲಿ ಹಂಗೆ ನಾವೇ ಬರ್ದಿದ್ ಲೆಟರ್ ಒಂದು ನಮ್ಗೆ ಕೊಡ್ತಾರ ಏನಾರು ಪ್ರೂಫ್ ಕೇಳ್ತಾರ ಏನು ಏನಾರು ನೀವ್ ಹೆಂಗ್ ನನ್ ಕೇಳ್ತಿದ್ರ ಹಂಗೆ ಕನ್ಫ್ಯೂಸ್ ಮಾಡ್ಬೇಕಪ್ಪ ಬಟ್ ಅವರು ಆರ್ಡಿನರಿ ಲೆಟರ್ ಅಲ್ವಾ ಅದು ಆರ್ಡಿನರಿ ಅಂತಂದ್ರೆ ಮೇಡಂ ಏನಂದ್ರೆ ಅದು ಹೊಸ ವರ್ಷ ಅದೇನ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಅಂದ್ರೆ ಅವ್ರಿಗೆ ಕನ್ಫ್ಯೂಸ್ ಮಾಡ್ಬೋದು ಬೇರೆ ಲೆಟರ್ಸ್ ಆದ್ರೆ ಅವ್ರು ಕೊಡೋದಿಲ್ಲ ಅದನ್ನ ಮಾಡಿರೋದು ಯಾವ ತರ ಹೇಳಿ ಆರ್ ಎಲ್ ಮಾಡಿದೀರಾ ಇಲ್ಲ ಎಸ್ಟಿ ಮಾಡಿದೀರಾ ಅದೇನ್ ಮಾಡೋಣ ಇವನು ಒಟ್ನಲ್ಲಿ ಸ್ವಲ್ಪ ಇದಲ್ಲ ಡ್ರಿಂಕ್ಸ್ ಫಾಸ್ಟ್ ಫಸ್ಟ್ ಸ್ಪೀಡ್ ಫಸ್ಟ್ ಮಾಡಿದೀರಾ ರಿಜಿಸ್ಟರ್ ಹಾಗಾದ್ರೆ ಹಂಗಾದ್ರೆ ಕೊಡಲ್ಲ ಬಿಡಿ ಸರ್ ಅದು ಅವರ ಅಡ್ರೆಸ್ ಗೆ ಅವರು ಬಂದು ತಕೊಂಡ್ರೇನೇ ಕೊಡೋದು ಅವರಿಗೆ ಡೆಲಿವರಿ ಅಂತ ತೋರಿಸಿ ತೋರಿಸ್ತದೆ ಮೇಡಂ ಏನಾದರು ಸಮಥಿಂಗ್ ಆತರ ಏನು ನಡೆಯಲ್ವಾ ಏನು ನಡೆಯಲ್ಲ ಸರ್ ಅವರಿಗೆ ಡೆಲಿವರಿ ಅದು ವ್ಯಕ್ತಿನೇ ಬಂದು ತಗೋಬೇಕು ಸರ್ ಅವರಿಗೆನೇ ಡೈರೆಕ್ಟ್ ಹೋಗ್ಲಿ ಅನ್ಬಿಟ್ಟೆ ಕೊಟ್ಟಿದ್ದು ಬಟ್ ಇವನು ಏನೋ ಸ್ವಲ್ಪ ಅಲ್ಲಿ ಇದು ಹೊಸ ವರ್ಷಕ್ಕೆ ವಿಶಸ್ಗೆ ಏನೇನೋ ಬರೆದ್ಬಿಟ್ಟ ಅವನೆ ಕುಡಿದ್ಬಿಟ್ಟು ಅದು ಹುಡುಗಿ ನೋಡಿದ್ರೆ ಹುಡುಗಿಗೆ ಯಾಕೆ ಬರಿಬೇಕಿತ್ತು ಲವ್ ಮಾಡ್ತಾ ಇದ್ದ ಇವನು ಅವ್ರಿಗೂ ಗೊತ್ತಿದೆ ತಾನೆ ಏನಾಗಲ್ಲ ಬಿಡಿ ಏನಾಗಲ್ಲ ಅಂತಂದ್ರೆ ಅದು ಸ್ವಲ್ಪ ಏನೇನೋ ವಲ್ಗರ ಐತೆ ಅದಕ್ಕೆ ಏನೇನೋ ಅಂದ್ರೆ ಅಂದ್ರೆ ನಿಜ ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಗ್ಯಾರಂಟಿ ತಗೊಳಕ್ ಆಗಲ್ಲ ವ್ಯಕ್ತಿನೇ ತಗೋಬೇಕು ಸರ್ ಅದು ಯಾಕಂದ್ರೆ ಡಿವೈಸ್ ಅಲ್ಲಿ ಆಡ್ ಮಾಡ್ಬೇಕಾಗುತ್ತಲ್ಲ ಅದಕ್ಕೋಸ್ಕರ ಅಲ್ಲಿ ನಂಬರ್ ಇರ್ತದೆ ರಿಜಿಸ್ಟರ್ ಲೆಟರ್ ಅಲ್ಲಿ ಯಾರಿಗೂ ಕೊಡಕ್ಕೆ ಸಾಧ್ಯನೂ ಇಲ್ಲ ಅದನ್ನ ಸರಿ ಮೇಡಮ್ ನಾವು ಈಗ ಬರ್ದಿರೋದೇನಾರು ಒಂದು ಲೆಟರ್ ಹೊಡೆದಾಕ ಕಾಯ್ತದ ಏನಾದ್ರು ತಿದ್ದಕ್ಕೆ ಯಾರು ಅಲ್ಲಿ ವರ್ಕರ್ಸ್ ಕೂಡ ಅದನ್ನ ಓಪನ್ ಮಾಡಿ ನೋಡುವಂತಿಲ್ಲ ಅದು ರೂಲ್ಸ್ ಅಲ್ಲ ಅದು ಅಲ್ಲ ಕೊಟ್ಬಿಟ್ಟು ಬೇಕಾದ್ರ ಈಸ್ಕೊಂಡ್ ಪುನಃ ಲೆಟರ್ ಕೊಡಿ ಅಂತ ಅನ್ಬಿಟ್ಟು ಒಂದು ತಿದ್ಬಿಟ್ಟು ಏನಾರು ಕೊಡಕ್ ಆಗಲ್ವಾ ಸರ್ ಆ ರೀತಿ ಎಲ್ಲ ಮಾಡಕ್ ಆಗಲ್ಲ ಮಾಡಕ್ ಆಗಲ್ಲ ಅಂತ ಗೊತ್ತು ಬಟ್ ಏನಂತಂದ್ರೆ ಇಲ್ಲಿ ಈ ಲವ್ವೇ ಬ್ರೇಕಪ್ ಆಗೋಯ್ತದೆ ಅದನ್ನೆಲ್ಲ ನೋಡ್ಬಿಟ್ರೆ ಅದಕ್ಕೆ ಈ ಮದವಿ ಯಾರಾದ್ರೂ ನಮ್ಮ ಕೇಳು ಅಂತಲೂ ಅಷ್ಟು ಬಡ್ಕೊಂಡಿದ್ದೀವಿ ನೆಟ್ಟಿಗೆ ಕನ್ನಡನೂ ಬರಲ್ಲ ಅರ್ಧಂಬರ್ಧ ಇಲ್ಲಿ ಏನೇನು ಇಂಗ್ಲೀಷ್ ಸ್ಕೂಲಲ್ಲಿ ಎಲ್ಲ ಓದ್ಬಿಟ್ಟು ಇಲ್ಲಿ ಹಿಂಗೆ ಆ ಹುಡುಗಿಗೆ ಇಲ್ಲಿ ಗ್ರೀಟಿಂಗ್ಸ್ ತಗೊಂಡು ಹೊಸ ವರ್ಷದ ಹಾರ್ದಿಕವಾಗಿ ಆರ್ಥಿಕ ಅಂತ ಬರ್ದು ನಮಗೆ ಆ ಥರ ತಪ್ಪಿಗೆ ನೀವು ವಾಪಸ್ ತಗೊಬೇಕು ಅನ್ಕೊಂಡಿದ್ದೀರಾ ಆರ್ಥಿಕ ಆಗಿ ಆರ್ಥಿಕ ಬರ್ದಿದ್ರೆ

ಬೆಂಗಳೂರಿಂದ ಮಾಡಿ ಅವ್ರೇನು ಹೋಗಿ ಮಾಡ್ತಾರೆ ಅವನು ತುಂಬಾ ಕೆಲಸ ಮಾಡ್ತಾನೆ ಬಟ್ ನಾನು ಒಂದೇ ಕೆಲಸ ಮಾಡೋದು ನೀವೇನು ಕೆಲಸ ಮಾಡ್ತೀರಾ ಕಾಗೆ ಹಾರಿಸೋದು ಓ ಮೈ ಗಾಡ್ ಯಾರು ಆರ್ಜೆ ಸುನಿಲ್ ಅಂತ ಆಹಾ ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ಬರೇನೋ ನಿಮ್ ಜೊತೆಗಾರ ಯಾರು ಅವರಪ್ಪ ಇದೊಂದೇ ಮಾಸ್ಟರ್ ಪೀಸ್ ಕೇಳಿದ್ದೆ ನೋಡಿರ್ಲಿಲ್ಲ ಓ ಮೈ ಗಾಡ್ ನಿಜ ಜೊತೆಗೆ ಜನ ನಿಮ್ಮ ಮನೆಗೆ ರಾಣಿ ಶೆಟ್ಟಿ ಅವರೇ ಪ್ರೀತಮ್ ಅವರು ಮೆಸೇಜ್ ಕಳಸಿದ್ದಾರೆ ನಿಮ್ಗೆ ಟ್ರ್ಯಾಪ್ ಮಾಡಬೇಕು ಟ್ರ್ಯಾಪ್ ಮಾಡಬೇಕು ಖುಷಿ ಆಗ್ತಿದೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಜ ನನ್ಗೆ ನೀವು ಕಾಲ್ ಮಾಡ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ ನಮ್ಮ ಹುಡುಗನೆ ಹಂಗೆ ವಿಶ್ ಮಾಡ್ಬಿಡಿ ಓಕೆ ಓಕೆ ಮ್ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬೊಮ್ಮಾಗಿರಿ ಒಂದು ಟ್ರ್ಯಾಪ್ ಮುಂದಿನ ಸಕ್ಕದಾಗಿರೋ ಟ್ರಾಪ್ ಅಲ್ಲಿ ಕ್ಯಾಚ್ ಹಾಕಿ ನಗ್ತಾ ರೀ ನಗ್ತಾರೆ ರೀ ಇದು ನಿಮ್ಮ ಆಚೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ ನಗೋದು ಭೋಗ ನಗ್ಸೋದು ಯೋಗ ನಗ್ದಿದ್ರೆ ಬರುತ್ತೆ ರೋಗ ನಗ್ ನಗ್ತಾ ಹ್ಯಾಪಿ ಇಂದ ಇರಿ ಹಾಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಕಾಮನೆಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತೆ